ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವಿವತ್ತು dharmasthsalaಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ಲಿ ಪ್ಲ್ಯಾನ್ ಮಾಡಿರುವಂಥದ್ದು. ಏಕೆ ಅಂತಂದರೆ ನಾವು dharmasthsalaಕ್ಕೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ನಾವು ಮಾಡ್ಕೊಂಡಿರೋಂಥ ಪ್ಲ್ಯಾನೇ ಬೇರೆ. ನಾವು ಮಂಗ್ಳೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಮುರುಡೇಶ್ವರ ಹಾಗೆ ಮಲ್ಪೆ ಬೀಚ್ ಹಾಗೆಯೇ ಹೊನ್ನಾವರ ಬೀಚ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ನ ಮಾಡಿದ್ವಿ. ಏಕೆ ದಿಢೀರಂತ ಕ್ಯಾನ್ಸಲ್ ಆಯಿತು ಅಂತಂದರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸು ಸ್ವಲ್ಪ ಜನ ಬರದೇ ಇರೋ ಕಾರಣ ನಾವು ಕ್ಯಾನ್ಸಲ್ ಮಾಡಬೇಕಾಗಿ ಬಂತು. ಹಾಗಾಗಿ ನಾವು ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀವಿ. ಹಾಗಾಗಿ dharmasthsalaಕ್ಕೆ ಹೋಗ್ಬಿಟ್ಟು ನಾವು ಸ್ವಲ್ಪ ಜನ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ ಫ್ರೆಂಡ್ಸ್.
ಹಾಗೆಯೇ ನಮ್ಮ ಮನೆಯವ್ರು ಕೂಡ ಬರ್ತೀನಿ ಅಂತ ಹೇಳಿದ್ರು.
ಹಾಗೆಯೇ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಎಲ್ರೂ ಅಂತ ಹೇಳಿ, ನನಗೇನೋ ಅರ್ಜೆಂಟ್ ಕೆಲಸ ಇದೆ, ನಾನು ಬರಲ್ಲ, ನೀವೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಯಾರೂ ಕೂಡ ಬರಲಿಲ್ಲ. ಬರ್ತೀನಿ ಅಂದವರು ಯಾರೂ ಬರಲಿಲ್ಲ. ಹಂಗಾಗಿ ಇನ್ನೇನು ಮಾಡೋದು, ನಾವೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ನಾವು ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಆಲ್ರೆಡಿ ಇದ್ದೀವಿ. ನಮ್ಮದು 3 ದಿನದ ಮುಂಚೆನೇ ಪಾಪ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಬಿಟ್ಟಿದ್ದ. ಹಾಗಾಗಿ ಅವನ ಆಸೆ ಯಾಕೆ ತಪ್ಪಿಸ್ಬೇಕು ಅಂತ ಅಂದ್ಬಿಟ್ಟು dharmasthsalaಕ್ಕಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡು ನಾವು ಬಂದಿದ್ದೀವಿ ಫ್ರೆಂಡ್ಸ್. ಹಾಗೆಯೇ ಅಲ್ಲಿ ಟ್ರೈನು, ಕಾರವಾರ ಟ್ರೈನ್ ಕೂಡ ಪ್ರಾಬ್ಲಮ್ ಆಗಿ ಬಂದಿಲ್ಲ ಅಂತಂದರು. ಹಾಗಾಗಿ ಅಲ್ಲಿ ಹೋಟೆಲಲ್ಲಿ, ರೈಲ್ವೆ ಸ್ಟೇಷನ್ ಒಳಗಡೆನೇ ಹೋಟೆಲಲ್ಲಿ ಊಟ ಮಾಡೋಕ್ಕೆ ಹೋದಾಗ ಅಲ್ಲಿ ಒಬ್ಬೊಬ್ರಿಗೆ 50 ರೂಪಾಯಿ ಚಾರ್ಜ್ ಆಗುತ್ತೆ, ಒಂದೊಂದು ಸೋಫಾ ಕೊಡ್ತಾರೆ, ಇಲ್ಲಿ ಮಲ್ಕೊಂಡು ನೀವು 4 ಗಂಟೆವರೆಗೂ ಟೈಮು, ಬೆಳಗಿನ ಜಾವ 4 ಗಂಟೆಗೆ ಹೋಗ್ಬೋದು ಅಂತ ಹೇಳಿದ್ರು. ಹಂಗಾಗಿ ನಾವು ಒಬ್ಬೊಬ್ರಿಗೆ 50 ರೂಪಾಯಿ ಚಾರ್ಜ್ ಕೊಟ್ಟರು ನಾವು ಅಲ್ಲೇ ಸೋಫಾ ಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಹಂಗಾಗಿ ಅಲ್ಲೇ ಕೂಡ ನಾವು ಇದ್ವಿ ಫ್ರೆಂಡ್ಸ್. ಹಾಗೂ ತುಂಬಾ ಬೇಜಾರಾಯಿತು, ಈ ರೀತಿ ಆಗುತ್ತೆ ಅಂತ ನಮಗಂತೂ ಗೊತ್ತಿರಲಿಲ್ಲ. ತುಂಬ ಬೇಜಾರಾಯಿತು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ಮಲ್ಕೊಂಡ್ವಿ. ನಮ್ಮ ಹುಡುಗರು ಕೂಡ ತುಂಬಾ ಆಸೆ ಪಟ್ಟಿದ್ರಲ್ವ, ಹಾಗಾಗಿ ಬೆಳಗ್ಗೆ ಎದ್ದು 7 ಗಂಟೆ ಟ್ರೈನ್ಗೆ ಹೋಗೋಣ, ಆದರೂ ಬರೋದು ಬಂದ್ಬಿಟ್ಟಿದ್ವಿ, ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ಕೂಡ ನಾವು ಮಲ್ಕೊಂಡ್ರೂ ಅಷ್ಟೊಂದು ನಿದ್ದೆ ಏನು ಬರಲಿಲ್ಲ. ಏನು ಮಾಡೋದು, ಮಲ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಕೂಡ ಮಾಡಿದ್ವಿ. ಹಾಗೆಯೇ 3:30ಗೆ ನನಗೆ ಎಚ್ಚರಿಕೆ ಕೂಡ ಆಗ್ಬಿಡ್ತು. ಹಾಗೆ ನೋಡಿ ಯಾವ ರೀತಿ ಮಲ್ಕೊಂಡಿದ್ದಾರೆ ಅಂತ ನನ್ನ ಮಗ ನೋಡಿ ಸೋಫಾ ಮೇಲೆ ಹಾಗೆ ಮಲ್ಕೊಂಬಿಟ್ಟಿದ್ದಾನೆ. ಪಾಪ ಕಾಲು ಕೂಡ ಚಾಚ್ಕೊಂಡಿಲ್ಲ, ಹಂಗೆ ಮಲ್ಕೊಂಡಿದ್ದೀನಿ ನೋಡಿ. ನಮ್ಮ ಕಾವ್ಯ ಮುಖನೇ ಮುಚ್ಕೊಂಬಿಟ್ಟಿದ್ದಾಳೆ, ತುಂಬ ನಿದ್ದೆ ಮಾಡ್ತಿದ್ದಾಳೆ. ನನಗಂತೂ 3:30ಗೆ ಎಚ್ಚರಿಕೆ ಆಯಿತು, ಹಾಗಾಗಿ ಎದ್ದು ಕುತ್ಕೊಂಡಿದ್ದೆ. ನಮ್ಮ ಹುಡುಗರು ಕೂಡ ಎದ್ಬಿಟ್ಟಿದ್ರು. ಅವ್ರು ಯೂಟ್ಯೂಬಲ್ಲಿ ಮುಖ ತೋರಿಸ್ಕೊಳ್ಳಲ್ಲ, ಹಂಗಾಗಿ ಕೆಲವರದ್ದು ವಿಡಿಯೋನ ನಾನು ಮಾಡಿಲ್ಲ. ಇಲ್ಲಿ ನಮ್ಮ ಕಾವ್ಯನೂ ಕೂಡ ನಾವು ಎದ್ದಿದ್ದೀವಿ ಅಂತ ನಾವು ಮಾತಾಡೋದು ಕೇಳಿಸ್ಕೊಂಡು ಅವಳು ಕೂಡ ಎದ್ಬಿಟ್ಲು. ಹಾಗಾಗಿ ಹೆಂಗೋ ಅಂತೂ ಇಂತೂ ಬೆಳಕಾಯಿತು. ನಾವು ಟ್ರೈನ್ ಹತ್ತಿದ್ವಿ. ಟ್ರೈನ್ ಹತ್ಕೊಂಡು ಕುತ್ಕೊಂಡಿದ್ವಿ ನೋಡಿ. 9 ಗಂಟೆ ಆಯಿತು. ನಾಷ್ಟ ಕೂಡ ಅಲ್ಲಿ ಮಾಡ್ತಾಯಿದ್ದೀವಿ. ಯಾರ್ಯಾರಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ತೊಗೊಂಡ್ರು. ಇಡ್ಲಿ, ಪಲಾವು ಈ ಥರ ತೊಗೊಂಡು ತಿಂತಾಯಿದ್ರು. ಏಕೆಂತಂದರೆ ನನಗೆ ಹೊರಗಡೆ ಸೈಡ್ ಅಷ್ಟೊಂದು ಇಷ್ಟ ಆಗಲ್ಲ. ಯಾಕೆಂತಂದರೆ ನಾನು ಹೋಟೆಲಲ್ಲಿ ಕೂಡ ಜಾಸ್ತಿ ಏನು ಊಟ ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಕೆಲವೊಂದು ಸ್ನ್ಯಾಕ್ಸ್ಗಳನ್ನ ತೊಗೊಂಡು ತಿಂದೆ ಅಷ್ಟೇನೇ. ಅಂತೂ ಇಂತೂ ಟ್ರೈನ್ ಸಕಲೇಶ್ಪುರ ಹತ್ರ ಬಂತು. ಅಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಘಾಟ್ ಸೆಕ್ಷನಲ್ಲಿ ಗಿಡ ಮರಗಳೆಲ್ಲ ಟ್ರೈನಲ್ಲಿ ಹೋದ್ರಂತೂ ತುಂಬಾ ಚೆನ್ನಾಗಿ ನೋಡ್ಬೋದು. ಅದಕ್ಕೋಸ್ಕರನೇ ನಾವು ಟ್ರೈನಲ್ಲಿ ಬಂದಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ನಮಗೆ ಟ್ರೈನಲ್ಲಿ ನೆಲಮಂಗ್ಲದಲ್ಲಿ ಟ್ರೈನ್ ಹತ್ತಿದ್ರೆ ನಮಗೆ ಸೀಟೇನು ಸಿಗ್ತಾ ಇರಲಿಲ್ಲ, ಅಷ್ಟು ಫ್ರೀಯಾಗೂ ಇರ್ತಾ ಇರಲಿಲ್ಲ. ಯಾಕೆಂತಂದರೆ ನಾವು ಅಲ್ಲೇ ನೈಟ್ ಉಳ್ಕೊಂಡು ನಾವು ಬೆಳಗ್ಗೆ ಟ್ರೈನ್ ಹತ್ತಿದ್ರಿಂದ ನಮಗೆ 5 ಗಂಟೆಗೆ ಹೋಗಿದ್ವಿ. ನಾವು 7 ಗಂಟೆಗೆ ಹೊರಡೋ ಟ್ರೈನ್ಗೆ 5 ಗಂಟೆಗೆ ಹತ್ತಿ ಕೂತ್ಕೊಂಡಿದ್ವಿ. ಅದನ್ನು ಹೇಳ್ತಾ ಇದ್ದರೆ ನನಗೆ ನಗು ಬರ್ತೈತೆ ಫ್ರೆಂಡ್ಸ್. ನಮ್ಮ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅಂತ ಅನ್ಕೋತೀನಿ. ನಮ್ಮ ಹುಡುಗರು ಸರಿಯಾಗಿ ವಿಚಾರಣೆ ಮಾಡ್ದಿರೋ ಕೆಲಸಕ್ಕೆ ಈ ರೀತಿ ಆಯಿತು. ಹಾಗೇನೆ ಅಂತೂ ಇಂತೂ ಟ್ರೈನ ಹತ್ಕೊಂಡು ಹೋಗ್ತಾ ಇರುವಂಥದ್ದು. ತುಂಬಾ ಆ ಪ್ಲೇಸಸ್ಸು ಕೂಡ ತುಂಬಾ ಚೆನ್ನಾಗಿ ನೋಡ್ಬೋದು. ಟ್ರೈನು ಯಾವ ರೀತಿ ಎಷ್ಟು ನಿಧಾನವಾಗಿ ಹೋಗುತ್ತೆ ಅಂದರೆ ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಾ ಇದೆ. ಹಂಗಾಗಿ ನಾವು ವೀಡಿಯೋಸ್ ಕೂಡ ಇಲ್ಲಿ ಮಾಡಿಕೊಂಡು ಕರೆಕ್ಟಾಗಿ 2:25 ಕರೆಕ್ಟಾಗಿ ಸುಬ್ರಹ್ಮಣ್ಯ ರೀಚ್ ಆದ್ವಿ. ಕುಕ್ಕೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಲ್ಲಿ ನೋಡಿ ಇಳ್ದು ನಾವು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್, ಒಂದು ಸೆಕೆಂಡ್ ಕೂಡ ನಿಲ್ಲಕ್ಕಾಗಲಿಲ್ಲ. ಟ್ರೈನ್ ಇಳ್ದಿದ ತಕ್ಷಣ ನಾವು ಒಂದು ಸೆಕೆಂಡ್ ಕೂಡ ನಿಲ್ಲಕ್ಕಾಗಲಿಲ್ಲ, ಅಷ್ಟು ಬಿಸಿಲು ಅಂದರೆ ತುಂಬ ಬಿಸಿಲು. ಅಲ್ಲಿಂದ ಆಟೋ ಮಾಡಿಕೊಂಡು ನಾವು 100 100 ರೂಪಾಯಿ ಒಬ್ಬೊಬ್ರಿಗೆ ತೊಗೊಂಡ್ರು. ಅಲ್ಲಿಂದ ಫೈನಲಿ ಧರ್ಮಸ್ಥಳಕ್ಕೆ 4 ಗಂಟೆ ಆಯಿತು. ಅಲ್ಲಿ ರೂಮ್ನ ತೊಗೊಂಡು ನಾವು ಸ್ನಾನ ಕೂಡ ಮಾಡಿಕೊಂಡು ಇವಾಗ ಫೈನಲಿ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಕೂಡ ಆಗ್ತಾ ಇರುವಂಥದ್ದು. ಫೈನಲಿ ಎಲ್ಲರೂ ಕೂಡ ರೆಡಿಯಾಗಿ ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಎಲ್ಲರೂ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಫುಲ್ಲು ಎಲ್ಲರೂ ಜೊತೆನೂ ಹೋದರೆ. ಹಂಗಾಗಿ ನಾವು ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕೆಲವರು ಬರಲಿಲ್ಲ. ಹಾಗಾಗಿ ನನಗೂ ಕೂಡ ಇಷ್ಟ ಇರಲಿಲ್ಲ ಬರೋದಕ್ಕೆ. ನಮ್ಮ ಹುಡುಗರು ತುಂಬ ಬಲವಂತ ಮಾಡಿದ್ರು. ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದೆ. ಬಂದಮೇಲೆ ನನಗಂತೂ ಬರೋದಕ್ಕಂತೂ ಇಷ್ಟನೇ ಆಗಲಿಲ್ಲ, ಅಲ್ಲೇ ಇರೋಣ ಅಂತ ಅನ್ನಿಸ್ತಿತ್ತು. ಅಷ್ಟೊಂದು ಇಷ್ಟ ಆಯಿತು ಹೋದ್ಮೇಲೆ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ತುಂಬಾ ಜನ ಇದ್ದರು. ವೀಕೆಂಡ್ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ತುಂಬ ರಶ್ ಇತ್ತು ದೇವಸ್ಥಾನ ಫುಲ್ಲು. ಜನ ಅಂದರೆ ಜನ, ಅಷ್ಟು ಜನ ಕೂಡ ಇದ್ದರು ಫ್ರೆಂಡ್ಸ್. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೋದ್ವಿ. ನೋಡಿದ್ರಂತೂ ತುಂಬ ಜನ ಲೈನಲ್ಲಿ ನಿಂತಿದ್ದರು. ತುಂಬ ದೂರದಿಂದ ಸುತ್ತಾಕೊಂಡು ಸುತ್ತಾಕೊಂಡು ಬರಬೇಕಾಗಿತ್ತು. ಸಖತ್ತು ಜನ ಕೂಡ ಇದ್ದರು. ಹಂಗಾಗಿ ಏನು ಮಾಡೋದು ಅಂತ ಅಂದ್ಕೊಂಡು, ನನಗಂತೂ ಮೊದಲೇ ಜನ ಅಂದರೆ ಭಯ. ಹಂಗಾಗಿ ಏನು ಮಾಡೋದು, ಹೆಂಗೆ ದೇವ್ರ ದರ್ಶನ ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆಯಲ್ಲೇ ಇದ್ದೆ. ಫೈನಲಿ ಅವರೆಲ್ಲ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದರು. ನಾನಂತೂ ಹೋಗಲಿಲ್ಲ. ನಾನು ಲಾಸ್ಟು ಮಹಾಮಂಗಳಾರತಿ ನಡೆಯೋ ಟೈಮಲ್ಲಿ ಹೋದೆ ಫ್ರೆಂಡ್ಸ್.
ಜನ ಎಲ್ಲ ಕಡಿಮೆ ಆದರು 9 ಗಂಟೆ ಅಷ್ಟರಲ್ಲಿ ಅವಾಗ ಫ್ರೀಯಾಗಿತ್ತು. ಅವಾಗ ಹೋಗಿ ನಾನು ನಿಧಾನವಾಗಿ ದೇವ್ರ ದರ್ಶನ ಕೂಡ ಮಾಡ್ಕೊಂಬಂದೆ. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು ಫ್ರೆಂಡ್. ತುಂಬಾ ಮನಸ್ಸು ಖುಷಿ ಆಯಿತು. ಏನಪ್ಪ ಇಷ್ಟೊಂದು ಜನ ಇದ್ದಾರೆ, ಯಾವ ರೀತಿ ದರ್ಶನ ಮಾಡೋದು ಅಂತ ಅಂದ್ಕೊಂಬಿಟ್ಟಿದ್ದೆ, ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಅಂತೂ ತುಂಬಾ ಖುಷಿ ಆಯಿತು. ದರ್ಶನ ಮಾಡಿಕೊಂಡು ಊಟ ನಾನು ಮಾಡಿರಲಿಲ್ಲ, ಹಾಗಾಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಇಲ್ಲಂತೂ ತುಂಬಾ ಕಾಸ್ಟ್ಲಿ ಫ್ರೆಂಡ್ಸ್. ತುಂಬ ಟೇಸ್ಟಾಗೇನೋ ಇರುತ್ತೆ, ಹಾಗೆಯೇ ತುಂಬಾ ಕಾಸ್ಟ್ಲಿ ಇತ್ತು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ಬೆಳಗಿಂದ ಊಟ ಮಾಡಿಲ್ಲ, ಏನೂ ಇಲ್ಲ ಅಂತ ಅಂದ್ಬಿಟ್ಟು ಬಂದು ಒಂದು ಫ್ರೈಡ್ ರೈಸ್ ತೊಗೊಂಡೆ. ನಮ್ಮ ಮನನು ಕಾವ್ಯ ಅವರು ಒಂದು ಗೋಬಿನ ತೊಗೊಂಡ್ರು. ಗೋಬಿ ಮತ್ತು ಒಂದು ಫ್ರೈಡ್ ರೈಸ್ಗೆ 270 ರೂಪಾಯಿ ತೊಗೊಂಡ್ರು ಫ್ರೆಂಡ್ಸ್. ಆದ್ರೂ ನಮ್ಮೂರು ನಮಗೆ ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಮ್ಮೂರ ಥರ ಬೇರೆ ಕಡೆ ಊಟನೂ ಸಿಗೋದಿಲ್ಲ, ಹಾಗೆಯೇ ದುಡ್ಡು ಜಾಸ್ತಿ ಅಂತಲೇ ಹೇಳ್ತೀನಿ. ಮುಗಿಸ್ಕೊಂಡು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಅದನ್ನು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಬೆಳಗಿನ ವಿಡಿಯೋ ಇಲ್ಲಿ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಹಾಗಾಗಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಅಲ್ಲಿ ತಿಂಡಿ ಕೂಡ ನಾವು ಮಾಡಿಕೊಂಡು ಬೆಳಗ್ಗೆ 10 ಗಂಟೆಗೆ ಬಸ್ನ ಹತ್ತಿದ್ವಿ. ಬಸ್ಸಲ್ಲೇ ಹೆಂಗೋ ಸೀಟ್ ಕೂಡ ಸಿಕ್ಕಿತ್ತು. ನೋಡಿ, ನಮ್ಮ ಮಧು ಫ್ರಾಂಕ್ ಕೂಡ ಆದ ಫ್ರೆಂಡ್ಸ್. ನೋಡಿ ಅವನು ಯಾವ ರೀತಿ ನಿದ್ದೆ ಮಾಡ್ತಿದ್ದಾನೆ ಅಂತಂದರೆ, ಅವನಿಗೆ ಕೂಗ್ತಾ ಇದ್ರು ಅವನಿಗೆ ಜ್ಞಾನನೇನೋ, ಅಷ್ಟು ನಿದ್ದೆ ಮಾಡ್ತಾ ಇದ್ದ. ಎದೊಳೋ ಮೇಲೆ ನಮ್ಮೂರು ಬಂತು ಹೋಗೋಣ, ನೆಲಮಂಗ್ಲ ಸಿಕ್ತು ಎದೊಳೋ ಅಂದರೆ ನೋಡಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾನೆ ಅಂತ. ಹ್ಞೂ ನಿಜ ಅಂತ ಅನ್ಕೊಂಬಿಟ್ಟು ಅವ್ನು ಬ್ಯಾಗ್ ತಗೋತಾ ಇದ್ದಾನೆ. ನನಗಂತೂ ತುಂಬ ನಕ್ಕು ನಕ್ಕು ಸಾಕಾಯಿತು, ಅಷ್ಟು ತಮಾಷೆ ಆಗಿತ್ತು ನೋಡಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅಷ್ಟು ನಿದ್ದೆ ಮಾಡಿಬಿಟ್ಟಿದ್ದ ಪಾಪ ಅವನು. ಆದರೆ ವಾಮಿಟ್ ಕೂಡ ಬರ್ತಾಯಿತ್ತು ಅವನಿಗೂ ಅಷ್ಟೇ, ನನಗೂ ಅಷ್ಟೇನೆ. ಮಲ್ಕೊಂಡ್ರೆ ವಾಮಿಟ್ ಬರ್ತಾ ಇರಲಿಲ್ಲ, ಎದ್ದು ಕಣ್ಬಿಟ್ರೆ ಸಾಕು ವಾಮಿಟ್ ಬರೋದು. ಅದಕ್ಕೆ ನಾವು ಅಂತೂ ಎದ್ದೇ ಇಲ್ಲ, ಇದೇ ಥರನೇ ಮಾಡ್ಕೊಂಡು ಬಂದ್ವಿ ಹಾಸನ್ವರೆಗೂ ನಾವು. ಅಷ್ಟು ನಮಗೆ ಇದಾಯಿತು ಬಸ್ಸಲ್ಲಿ, ಸ್ವಲ್ಪ ನಮ್ಗೆ ಆಗಲ್ಲ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ.